ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಪಯಣ ಮಲೆ ಮಾದೇಶ್ವರ ಬೆಟ್ಟದ ಕಡೆಗೆ. ಒಂದ್ಸರಿ ನಮ್ಮ ಮುದ್ದು ಮಾದಪ್ಪನಿಗೆ ಉಘೆ ಅನ್ರಿ, ಉಗೆ ಉಗೆ ಮಾದಪ್ಪ ಅಂತ ಹೇಳಿ ನಾವು ಹೊರಟಿದ್ದು ಮಲೆ ಮಾದೇಶ್ವರ ಬೆಟ್ಟಕ್ಕೆ. 7 ಮಲೆಗಳನ್ನ ದಾಟಿ ಈ ಮಲೆ ಮಾದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕಂತೆ. ನಾವು ಮೈಸೂರು ಮಾರ್ಗವಾಗಿ ಚಾಮರಾಜನಗರದಿಂದ ಕೊಳ್ಳೇಗಾಲಕ್ಕೆ ಹೊರಟು ಈ ಮಾದಪ್ಪನ ದರ್ಶನ ಪಡೆಯಕ್ಕೆ ಹೊರಟ್ವಿ. ಈ ನದಿ ಕಾವೇರಿ ನದಿ. ಇದು ಕಾವೇರಿ ನದಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಜೀವನದಿನೇ ಅಂತ ಹೇಳ್ಬೋದು. ನಮ್ಮ ರೈತರಿಗೆ ಈ ನೀರು ಬತ್ತು ಅಂದರೆ ಅವ್ರ ಮುಖದಲ್ಲಿ ಕಳೆನೇ ಹೊರಟೋಗುತ್ತೆ. ಏಕೆಂದರೆ ಇದು ನಮ್ಮ ಮೈಸೂರು, ಚಾಮರಾಜನಗರ, ಕೊಳ್ಳೇಗಾಲ ಇಲ್ಲೆಲ್ಲ ಜೀವನದಿಯಾಗಿದೆ. ನಮ್ಮ ರೈತರಿಗೆ ವರ್ಷದಲ್ಲಿ 2 ಬೆಳೆಗಳನ್ನು ಬೆಳೀಲಿಕ್ಕೆ ತುಂಬ ಸಹಾಯಕಾರಿಯಾದ ನದಿ ಇದು. ಮುಂದೆ ಕಾವೇರಿ ಹರಿದು ಹಾಗೆ ತಮಿಳುನಾಡು ಸೇರುತ್ತೆ. ಇದ್ರ ಅಕ್ಕಪಕ್ಕದಲ್ಲಿ ಸಂಪತ್ಭರಿತವಾದ ಬೆಳೆಗಳನ್ನು ಬೆಳೀತಾರೆ. ಹಾಗಾಗಿ ನಮ್ಮ ದಕ್ಷಿಣ ಕರ್ನಾಟಕ ತುಂಬ ಸಂಪತ್ಭರಿತವಾಗಿದೆ. ಅಲ್ಲಿಂದ ಹೊರಟಿದ್ದೆ ನಾವು ಮಲೆ ಮಹದೇಶ್ವರ ಬೆಟ್ಟ. 7 ಮಲೆಗಳ ಬೆಟ್ಟ ಅಂತ ಇದು. ನೋಡೋಣ ಹೇಗಿದೆ ಅಂತ ಹೇಳಿ. ಇದು ನಮ್ಮ ಎಂಟ್ರೆನ್ಸಿಗೆ ಕಾಣೋದು ಫಸ್ಟ್ ಮೊದಲನೇ ಬೆಟ್ಟ ಅನಿಸುತ್ತೆ. ನಾವು ನೋಡೋಣ 7 ಮಲೆಗಳ ಬೆಟ್ಟನ ದಾಟಿಬಿಟ್ಟು ಹೇಗೆ ಹೊರಡೋದು ಅಂತ ಹೇಳಿ. ಸುಮಾರು ಬೆಳಗ್ಗೆನೇ ಬಿಟ್ವಿ. ಇದು ಇಲ್ಲಿಂದ ಪಾದಯಾತ್ರೆಗೆ ಹೋಗೋರು ಇಲ್ಲಿ ನಿಲ್ಲಿಸ್ಬಿಟ್ಟು ಇಲ್ಲೊಂದು ಪೂಜೆ ಮಾಡಿಬಿಟ್ಟು ಇಲ್ಲಿಂದ ಪಾದಯಾತ್ರೆಗೆ ಹೋಗ್ತಾರೆ. ಅಂದರೆ ಬೆಟ್ಟದ ಹತ್ಕೊಂಡು ಹೋಗ್ತಾರೆ. ಸುಮಾರಷ್ಟು ಇಲ್ಲಿ ಶಿವರಾತ್ರಿ ಅಂದರೆ ಇವಾಗ ಮತ್ತು ಯುಗಾದಿಯಲ್ಲಿ ಜಾತ್ರೆ ನಡೆಯುತ್ತೆ. ಈ ಸಂದರ್ಭಗಳಲ್ಲಿ ಇಲ್ಲಿ ಪಾದಯಾತ್ರೆ ಹೋಗ್ತಾರೆ. ಹಾಗೆ ಪಾದಯಾತ್ರೆ ಹೋಗುವವರಿಗೆ ವಿಶೇಷ ಸೂಚನೆ ಕೂಡ ಇದೆ ಇಲ್ಲಿ. ಏನಕ್ಕೆ ಅಂತಂದರೆ ಇಲ್ಲಿ ಚಿರತೆ ಮತ್ತು ಹುಲಿ ದಾಳಿಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಇದು ಚಿರತೆ ಮತ್ತು ಹುಲಿ, ಜಿಂಕೆ ಇಂಥ ಕಾಡು ಪ್ರಾಣಿಗಳಿರುವಂಥ ಜಾಗ. ಹಾಗಾಗಿ ಅಲ್ಲಿಂದ ಅವರು ಮೆಟ್ಲುಗಳನ್ನ ಹತ್ಕೊಂಡು ಅಲ್ಲಲ್ಲೇ ಮೆಟ್ಲುಗಳಿದ್ದಾವೆ. ಮೆಟ್ಲುಗಳ ಹತ್ಕೊಂಡು ಬೆಟ್ಟಗಳನ್ನು ದಾಟಿಬಿಟ್ಟು ಈ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರ್ತಾರೆ. ಈ ಫುಲ್ ಇದು ನೋಡಿ ಈ ಥರ ಕಾಡಿದೆ. ಹಾಗೆ ಇದು ಕರ್ವ್ ಅಂದರೆ ಘಾಟ್ ಸೆಕ್ಷನ್ ಇರೋವಂಥ ಜಾಗ ಇಲ್ಲಿ. ಅದೇ 7 ಮಲೆ ಇರ್ತವಲ್ಲ ಹಾಗೆ ಪಿನ್ ಥರ ಕರುಗಳಿದೆ. ತುಂಬ ಡೇಂಜರಸ್ಸು. ಸ್ವಲ್ಪ ಡ್ರೈವಿಂಗು ಪರ್ಫೆಕ್ಟ್ ಇರೋರು ಬಂದರೆ ತುಂಬ ಒಳ್ಳೆಯದು. ನೋಡಿ ತುಂಬ ಕರುಗಳಿದೆ ಈ ಥರದ್ದು. ಹಾಗೆ ಈ ಥರ ಬೆಟ್ಟಗಳಿದೆ. ಬೆಟ್ಟಗಳಲ್ಲಿ ಕಲ್ಲಿನ ಸ್ಟೆಪ್ಗಳಿದ್ದಾವೆ, ಅಂದರೆ ಮೆಟ್ಲುಗಳಿದ್ದಾವೆ. ಆಧುನಿಕತೆ ಏನು ಮಾಡಿಲ್ಲ, ಏಕೆಂದರೆ ಇಡೀ ಬೆಟ್ಟನೇ ಕೊರೆದು ಮಾಡಿಲ್ಲ. ಅಲ್ಲಲ್ಲಿ ಅಲ್ಲಲ್ಲಿ ಸ್ಟೆಪ್ಸ್ಗಳಿದ್ದಾವೆ. ಅಂದರೆ ಹತ್ತೋಕೆ ಎಲ್ಲೆಲ್ಲಿ ದಾರಿ ಸ್ವಲ್ಪ ಕಡಿದಾದ ಜಾಗದಲ್ಲಿ ಮಾತ್ರ ಬೆಟ್ಟ ಇದು ಇದ್ದಾವೆ. ಇಲ್ಲಿ ಉಳಿದಿದ್ದೆಲ್ಲ ರೋಡಲ್ಲೆಲ್ಲ ಬರ್ತಾರೆ ನಡ್ಕೊಂತ. ಆದರೆ ಇಲ್ಲಿ ಹುಲಿ ದಾಳಿ ಆಗುತ್ತೆ ಅನ್ನೋದು ಆಗಿದೆ ಸುಮಾರಷ್ಟುಗಳಲ್ಲಿ. ನಡೆದಾಡಿ ಬರೋರು ತುಂಬ ಹುಷಾರಾಗಿ ಬರಬೇಕು. ಇದು ಕಾರ್ ಪಾರ್ಕಿಂಗ್ ಇರೋ ಜಾಗದಲ್ಲಿ ಇಲ್ಲಿ ಮಠಗಳಿದ್ದಾವೆ. ಸುಮಾರು 14ನೇ ಶತಮಾನದಲ್ಲಿಯೇ ಈ ಗುಡಿ ನಿರ್ಮಾಣವಾಗಿತ್ತು ಅಂತ ಹೇಳ್ತಾರೆ. ಹಾಗೆ ಮಾದಪ್ಪನವರು ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಬಂದು ನೆಲೆಸಿದ್ರು ಅನ್ನೋದು ಒಂದಿದೆ. ಅವರು ಹುಲಿಗಳ ಮೇಲೆ ಸಂಚಾರ ಮಾಡ್ತಿದ್ರು. ಹಾಗೆ ಸುತ್ತಮುತ್ತಲಿನ ಜನರುಗಳ ಕಷ್ಟಗಳನ್ನು ಒಂದು ನೀಗಿಸ್ತಿದ್ರು ಅಂತ ಹೇಳ್ತಾರೆ. ಹಾಗೆ ಅವರು ಸ್ನಾನ ಮಾಡಿ ಮಲಗ್ತಾ ಇದ್ದಂತಹ ಜಾಗ ಇದು. ಅಂದರೆ ಅವ್ರದ್ದು ಕೂದಲಿತ್ತು ಉದ್ದ, ಅದನ್ನು ಒಣಗಿಸ್ಕೊಳ್ತಕ್ಕಂಥ ಜಾಗ ಇದು. ದೇವಸ್ಥಾನದ ಗೋಪುರ, ಅಲ್ಲಿ ಪಕ್ಕದಲ್ಲೇ ಕಲ್ಯಾಣಿ ಇದೆ. ಇದ್ರ ಪಕ್ಕದಲ್ಲೇ ಕಲ್ಯಾಣಿ ಇರೋದು. ನಾವು ಇಲ್ಲಿಂದ ಚಪ್ಪಲ್ ಸ್ಟ್ಯಾಂಡಲ್ಲಿ ಚಪ್ಪಲೆಲ್ಲ ಹಾಕ್ಬಿಟ್ಟು ಮುಂದೆ ಸಾಗಿದ್ದಾಯಿತು. ಇದು ಗೋಪುರ. ತುಂಬ ರಶ್ ಇತ್ತು ದೇವಸ್ಥಾನ. ನಮಗೆ ನಾರ್ಮಲ್ ಕ್ಯೂಗಳಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾವು ಸ್ಪೆಷಲ್ ದರ್ಶನಕ್ಕೆ ತೊಗೊಂಡ್ವಿ. ನಮ್ಮ ಹತ್ರ ಏಜ್ ಪರ್ಸನ್ ಇದ್ದರು. ಸೊ ಅವ್ರಿಗೆ ಏಜ್ ಪರ್ಸನ್ ಟಿಕೆಟು ಮತ್ತು ನಾವಿಬ್ಬರು ಫ್ಯಾಮಿಲಿ ಎಲ್ಲ VIP ಟಿಕೆಟ್ನ ತೊಗೊಂಡ್ಬಿಟ್ಟು ಹೋದ್ರೂ ತುಂಬಾ ರಶ್ ಇತ್ತು. ಸುಮಾರು ಒಂದು 3ರಿಂದ 4 ತಾಸಿನ ಮೇಲೆ ದರ್ಶನ ಆಯಿತು. ಇದು ಗರ್ಭಗುಡಿ, ಒಳಗಡೆ ಇದೆ ಗರ್ಭಗುಡಿ. ಎಲ್ಲೆಲ್ಲಿ ಫೋಟೋ ತೆಗೆಯೋದಕ್ಕೆ ಅವಕಾಶ ಇದೆ ಅಲ್ಲಿ ಮಾತ್ರ ತೆಗಿತಾ ಇದ್ದೀವಿ. ಆ ಕಡೆಯಿಂದ ಬರ್ತಾ ಇದ್ದಿದ್ದು ಕಾಮನ್ ಕ್ಯೂ, ಅಂದರೆ ಧರ್ಮ ದರ್ಶನ. ಅಲ್ಲಿ ಯಾವುದೇ ರೀತಿ ಅಮೌಂಟನ್ನ ಪೇ ಮಾಡೋಂಗಿಲ್ಲ. ಇದು VIP ದರ್ಶನ ಇತ್ತು. VIP ದರ್ಶನನೇ ಇಷ್ಟೊಂದು ರಶ್ ಇತ್ತು ಇಲ್ಲಿ. ನಾವು ನಮ್ಮ ಕಿಡ್ಸ್ ಗ್ಯಾಂಗ್ ಜೊತೆ ಹೋಗೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು VIP ದರ್ಶನ ತೊಗೊಂಡ್ಬಿಟ್ಟು, ಹಾಗೆ ನಮ್ಮ ಜೊತೆ ಏಜ್ ಪರ್ಸನ್ ಇದ್ದರು, ಅವ್ರಿಗೆ ಏಜ್ ಪರ್ಸನ್ ಟಿಕೆಟ್ ತೊಗೊಂಡು ಮುಂದೆ ಹೋದ್ವಿ. ಮುಂದೆ ಹೋಗ್ತಾ ಇದ್ರೂ ಸುಮಾರು 3ರಿಂದ 4 ತಾಸು ಆಯಿತು ನಮಗೆ ದರ್ಶನ ಆಗಬೇಕು ಅಂತ ಅಂದರೆ. ಇದು ಸುಮಾರು 14ನೇ ಶತಮಾನದಲ್ಲಿ ಮೈಸೂರು ಮಹಾರಾಜರು, ಅಂದರೆ ಇಡೀ ಒಡೆಯರ ಕಾಲದಲ್ಲಿ ನಿರ್ಮಾಣವಾದಂಥ ದೇವಸ್ಥಾನ ಅಂತ ಹೇಳ್ತಾರೆ ಇದಕ್ಕೆ. ಮೈಸೂರು ಮಹಾರಾಜರು ತುಂಬ ದೇಣಿಗೆ ಕೊಟ್ಟು ಇದನ್ನು ಅಭಿವೃದ್ಧಿಪಡಿಸಿದರು. ಹಾಗೆ ಇಲ್ಲಿ ಜನಪದ ಸಾಹಿತ್ಯ ಅನ್ನೋದು ನಮ್ಮ ಮಲೆ ಮಹದೇಶ್ವರ ಅಂದರೆ ಕೊಳ್ಳೇಗಾಲ ಚಾಮರಾಜನಗರದಲ್ಲಿ ಜನಪದ ಸಾಹಿತ್ಯ ನಮ್ಮ ಮಾದಪ್ಪನ ಮೇಲೆ ತುಂಬ ಹಾಡುಗಳು, ತುಂಬ ನಮ್ಮ ಜನಪದ ಕಲಾವಿದರು ತುಂಬ ಹಾಡುಗಳನ್ನ ಬರೆದಿದ್ದಾರೆ. ಜನಪದ ಸಾಹಿತ್ಯನೇ ಇಲ್ಲಿ ಒಂದು ಮುಖ್ಯವಾದ ಸಾಹಿತ್ಯ. ಇಲ್ಲಿ ಭಕ್ತರು ತಮ್ಮ ತಂಬೂರಿಗಳನ್ನು ಹಿಡ್ಕೊಂಡು ಇಡೀ ರಾತ್ರಿ, ಅಂದರೆ ಶಿವರಾತ್ರಿ ಮತ್ತು ಯುಗಾದಿ ಸಂದರ್ಭಗಳ ಜಾತ್ರೆಗಳಲ್ಲಿ ಇಡೀ ರಾತ್ರಿ ಎಲ್ಲ ಮಾದಪ್ಪನಿಗೆ ಜಾನಪದ ಸಾಹಿತ್ಯದ ಸೇವೆಯನ್ನು ಮಾಡ್ತಾರೆ. ಹಾಗೆ ಇಲ್ಲಿ ಉರುಳು ಸೇವೆ, ತಾವೇನು ಅಂದ್ಕೊಂಡಿರ್ತಾರೋ ಅದಾಗಲಿ ಅಂತ ಹೇಳಿ ಎಲ್ಲ ಸೇವೆಗಳನ್ನು ಮಾಡ್ತಾರೆ. ನಾವು ಈ ಪ್ರಾಂಗಣ ಅಂದರೆ ದೇವಸ್ಥಾನದ ಈ ಪ್ರಾಂಗಣ ತುಂಬ ವಿಶಾಲವಾಗಿತ್ತು. ಮೇಲ್ಗಡೆ ಸ್ವಚ್ಛವಾದ ಆಕಾಶದಲ್ಲಿ ಪಾರಿವಾಳಗಳು ತಮ್ಮ ಸ್ವತಂತ್ರವಾಗಿ ಆಡ್ತಿದ್ವು. ಅದನ್ನೆಲ್ಲ ನೋಡಿಕೊಂಡು ಫೋಟೋ ಕ್ಯಾಪ್ಚರ್ ಮಾಡಿಕೊಂಡು ಮಾದಪ್ಪನ ದರ್ಶನ ಮಾಡಿಕೊಂಡು ಹೊರಗೆ ಬಂದಾಗ ರಥೋತ್ಸವ ನಡೀತಾ ಇತ್ತು. ಅಲ್ಲಿ ಹರಕೆ ಕಟ್ಟಿದವರು ಹೀಗೆ ಮಾದಪ್ಪನ ರಥೋತ್ಸವ ಮಾಡ್ತಾರೆ. ಹುಲಿ ಮೇಲೆ ಮಹಾದೇವ ಸ್ವಾಮಿ ನಿಂತಿರೋ ಒಂದು ರಥ ಇದೆ. ಟೋಟಲಾಗಿ 3 ರಥಗಳಿದ್ದಾವೆ ಇಲ್ಲಿ. ಅದು ರಥೋತ್ಸವಗಳನ್ನು ಮಾಡ್ತಾರೆ. ಯಾರು ಹರಕೆ ಕಟ್ಟಿರ್ತಾರೋ ಅವ್ರು ಮಾಡ್ತಾರೆ. ನಾವು ಇದನ್ನೆಲ್ಲ ನೋಡಿಕೊಂಡು ಹಾಗೆ ಪಕ್ಕದಲ್ಲಿ ಇದು ರಂಗಮಂಟಪ ತುಂಬ ವಿಶಾಲವಾಗಿದೆ. ಭಕ್ತಾದಿಗಳು ಬಂದು ಉಳ್ಕೊಳ್ಳೋಕ್ಕೆ ಮತ್ತು ಅಲ್ಲಿ ಏನಾದರೂ ಸೇವೆ ಸಲ್ಲಿಸೋದು, ತಾವೇನು ಅಂದ್ಕೊಂಡಿದ್ದೀರ ಹರಕೆ ಸಲ್ಲಿಸೋದು, ಅದಕ್ಕೆಲ್ಲ ತುಂಬ ಅನುಕೂಲವಾದಂಥ ತುಂಬ ವಿಶಾಲವಾದ ರಂಗಮಂಟಪ ಇದೆ. ಇದೇ ರಂಗಮಂಟಪ, ಅದೇ ಬ್ಯಾಕ್ ಸೈಡದು. ಇದು 3 ರಥಗಳು. ಅವ್ರು ಏನು ಹರಕೆ ಕಟ್ಟಿರ್ತಾರಲ್ವ, ಅವರು ಈ ರಥೋತ್ಸವಗಳನ್ನು ನಡೆಸ್ತಾರೆ. ನಾವು ಹೋದಾಗಲೂ ಯಾರೋ ಸೇವೆ ಮಾಡ್ತಾಯಿದ್ರು ರಥೋತ್ಸವ ಸೇವೆನ. ಅಲ್ಲಿಂದ ನಾವು ನೋಡಿಕೊಂಡು ಇದು ರಂಗಮಂಟಪ ನೋಡಿ, ತುಂಬ ವಿಶಾಲವಾಗಿದೆ, ತುಂಬ ದೊಡ್ಡದಾಗಿದೆ ರಂಗಮಂಟಪ. ಹಾಗೆ ನಾವು ಒಂದೆರಡು ಫೋಟೋಗಳನ್ನ ತಕ್ಕೊಂಬಿಟ್ಟು ಬಂದಿದ್ದಾಯಿತು. ಅಲ್ಲಿಂದ ಮುಂದೆ ಇದು ಮಲೆಮಹದೇಶ್ವರ ಸ್ವಾಮಿಯ ಮಹಾಸನ್ನಿಧಿಯ ಮುಖ್ಯ ದ್ವಾರದ ಗೋಪುರ ಇದು. ಇಲ್ಲಿ ಅಗರಬತ್ತಿ ಅವನ್ನೆಲ್ಲ ಹಚ್ಚಿರ್ತಾರೆ, ಕರ್ಪೂರ ಅಗರಬತ್ತಿ ಅದೆಲ್ಲ ಒಳಗಡೆ ಅಲೋ ಇಲ್ಲ, ಹಾಗಾಗಿ ಇಲ್ಲೇ ಹಚ್ಚಿರ್ತಾರೆ. ವಿಭೂತಿ ಮಾತ್ರ ಒಳಗಡೆ ಹಚ್ಚಿರ್ತಾರೆ, ಇನ್ನು ಉಳಿದಿದ್ದೆಲ್ಲ ಇಲ್ಲೇ ಹಚ್ಚಿ ಹೊಡ್ತಾರೆ. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಪ್ರಸಾದ ಇತ್ತು, ಅನ್ನದಾನ, ಅನ್ನದಾನ ಮಹಾದಾನ ಅಂತ ಹೇಳ್ತಾರೆ. ಇಲ್ಲಿ ಯಾವಾಗಲೂ ಪ್ರತಿದಿನವೂ ಅನ್ನದಾನ ಇರುತ್ತಂತೆ. ಹಾಗಾಗಿ ನಾವು ಪ್ರಸಾದನ ತಗೊಂಡು ಮುಂದೆ ನಾವು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗೋ ಪ್ಲ್ಯಾನ್ ಇತ್ತು. ಹಾಗಾಗಿ ಇಲ್ಲಿ ನೋಡಿ ಎಷ್ಟೊಂದು ಜನ ಇದ್ದಾರೆ. ಇದು ಸಾಮಾನ್ಯ ಧರ್ಮದರ್ಶನದ ಕ್ಯೂ. ಅದರಲ್ಲಿ ಹೋಗಿದ್ದರೆ ಹತ್ತತ್ರ 8ರಿಂದ 10 ಅವರ್ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ನಾವು VIP ದರ್ಶನ ಮುಗಿಸ್ಕೊಂಡು ಇಲ್ಲಿ ಊಟ ಇತ್ತು. ಸುಮಾರು 1:30-2 ಗಂಟೆ ಆಗಿತ್ತು ಅನಿಸುತ್ತೆ. ಇದು ದಾಸೋಹ ಭವನ. ಅಲ್ಲಿ ಮುಂದೆ ಊಟ ಮುಗಿಸ್ಕೊಂಡು ನಾವು ಅಲ್ಲಿಂದ ಬಿಳಿರಂಗನಗಿರಿ ಬೆಟ್ಟಕ್ಕೆ ಹೊರಡೋಕ್ಕೆ ಸಿದ್ಧವಾಗಿದ್ವಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ.
Bye bye, thank you so much.